ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಪಿಎಂ ಸ್ವನಿಧಿ ಯೋಜನೆಯ ಸೌಲಭ್ಯಗಳ ಕುರಿತು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ಕಾರದ ಯೋಜನೆಗಳ ಸಮನ್ವಯ ಅಧಿಕಾರಿ ಎಂಎಸ್ ರಾಜ್ಕುಮಾರ್, ಜಿಲ್ಲಾ ಸ್ವನಿಧಿ ಕಾರ್ಯಕ್ರಮದ ಅಧಿಕಾರಿ ಸುರೇಶ್, ಪೌರಾಯುಕ್ತ ಎಚ್ಕೆ ನಾಗಪ್ಪ, ಇತರ ಅಧಿಕಾರಿಗಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಕ್ಕಳಿಗೆ ಬಂಜೆತನ ಬರುತ್ತೆ ಅನ್ನೋದನ್ನ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದ
ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು, ಕೇಂದ್ರ ಸರ್ಕಾರದ ಯೋಜನೆಗಳ ಲಾಭವನ್ನು ಪಡೆಯಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಆರ್ಥಿಕವಾಗಿ ಅಭಿವೃದ್ಧಿಯಾಗಬೇಕು. ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಎಂಬ 20 ಅಂಶಗಳ ಕಾರ್ಯಕ್ರಮಗಳು ಬಡತನ ನಿರ್ಮೂಲನೆ ಮಾಡಲು ಜಾರಿಗೆ ತಂದರು. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಜನರ ಒಳಿತಿಗಾಗಿ ಇವೆ, ಅವುಗಳ ಸದುಪಯೋಗ ಪಡೆಯಬೇಕು ಎಂದರು.
ಇವತ್ತು ದೇಶದಲ್ಲಿ ನಾವು ಬಡತನ ನಿರ್ಮೂಲನೆ ಮಾಡಬೇಕು, ದೇಶದ ಪ್ರಗತಿ ಕಡೆ ಗಮನ ಕೊಡಬೇಕಾದ್ರೆ ನಿಮ್ಮೆಲ್ಲರ ಸದೈವ ಹೆಚ್ಚು ಬೆಳೆಬೇಕು. ಗರೀಬಿ ಹಠಾವ್ ಅಂತೇಳಿ ಇಂದಿರಾ ಗಾಂಧಿ ಅವರು 20 ಅಂಶವನ್ನು ಕೊಟ್ಟು ಕಾರ್ಯಕ್ರಮ ಕೊಟ್ಟು ಅವತ್ತಿನ ದಿನ ಬಡವರ ಬಗ್ಗೆ ಚಿಂತನೆ ಮಾಡಿ ಅವತ್ತಿನ ಕಾರ್ಯಕ್ರಮ ಹಮ್ಮಿಕೊಂಡು ಬಂದರು. ಕೇಂದ್ರದ narendra modi ಅವರು ಸಹ ಅವರ ಕಾರ್ಯಕ್ರಮಗಳು ಇವತ್ತು ಜನಪ್ರಿಯ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ಯೋಜನೆಗಳು ಸಹ ಇವತ್ತು ಜನರಿಗೆ ಮುಟ್ಟಿದೆ. ಇವತ್ತು ಈ ಒಂದು ಯೋಜನೆಗಳ ಪಡೆಯುವ ಮೂಲಕ ನಿಮ್ಮ ಬಾಳಿನಲ್ಲಿ ಒಂದು ಬದುಕು ಕಾಣಬೇಕು.
10,000 ತಗೊಂಡಾಗ
ದೂರದರ್ಶನದೊಂದಿಗೆ ಫಲಾನುಭವಿ ಲಿಂಗರಾಜು, ಕೇಂದ್ರ ಸರ್ಕಾರದ ಸ್ವನಿಧಿ ಯೋಜನೆಯ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಯಾಗಿದ್ದೇನೆ. ಸರ್ಕಾರದ ಸೌಲಭ್ಯಗಳು ಯಾವ ಉದ್ದೇಶಕ್ಕೆ ನೀಡುತ್ತದೆ ಅದಕ್ಕೆ ಮಾತ್ರ ಬಳಸಿ ಸಾಲವನ್ನು ಪ್ರಾಮಾಣಿಕವಾಗಿ ಪಾವತಿ ಮಾಡಿದರೆ ಸರ್ಕಾರದ ಯೋಜನೆಗಳು ಯಶಸ್ವಿಯಾಗುತ್ತವೆ ಎಂದರು.
ನಮಗೆ ಯಾವುದೇ ಸರ್ಕಾರಿ ಅಧಿಕಾರಿಗಳು ನಮಗೆ ಹಣ ಒಂದು ಲೋನ್ ಏನೇ ಒಂದು ಕೊಟ್ಟರು ಕೂಡ ಅದು ನಾವು ಪ್ರಾಮಾಣಿಕತೆಯಿಂದ ಕಟ್ಟಬೇಕು. ಅದನ್ನು ಕಟ್ಟಿದರೆ ನಮಗೆ ಮತ್ತೊಮ್ಮೆ ಅವರು ಕರೆದು ಕೊಡುವಂಥ ಒಂದು ಸೌಲಭ್ಯ ಇರುತ್ತೆ. ಯಾರೇ ನೀವು ಸರ್ಕಾರದಿಂದ ಲೋನ್ ಕೊಟ್ಟರೆ ಅದನ್ನು ಪ್ರಾಮಾಣಿಕತೆಯಿಂದ ಕಟ್ಟಿ, ಪ್ರಾಮಾಣಿಕತೆಯಿಂದ ದುಡಿದು ಅದನ್ನು ನೀವು ಏನಕ್ಕಾಗಿ ತೊಗೊಂಡಿರ್ತೀರಿ ಅದಕ್ಕೆ ಉಪಯೋಗಿಸ್ಕೊಳ್ಳಿ.
ನವೀನ್, ಸ್ವನಿಧಿ ಯೋಜನೆಯಡಿಯಲ್ಲಿ 50,000 ರೂಪಾಯಿ ಸಾಲವನ್ನು ಪಡೆದು ಸ್ವಂತ ಉದ್ಯೋಗ ಕೈಗೊಳ್ಳಲು ಅನುಕೂಲವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು ಎಂದು ತಿಳಿಸಿದರು.
ಮಾಡ್ಯುಲೇಷನ್ ಮಾಡೋಕ್ಕೂ ಅನುಕೂಲ ಆಗಿದೆ ಮತ್ತು ವೈಯಕ್ತಿಕವಾಗಿಯೂ ನನಗೆ ಅದರಿಂದ ತುಂಬ ಸಹಾಯ ಆಗಿದೆ. ಜೀವನ ನಿರ್ವಹಣೆಗೆ ತುಂಬ ಸಹಕಾರಿಯಾಗಿದೆ. ಕೇಂದ್ರ ಸರ್ಕಾರದ ಈ ಯೋಜನೆಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಎಂಎಸ್ ರಾಜ್ಕುಮಾರ್, ನಗರಸಭಾ ವ್ಯಾಪ್ತಿಯಲ್ಲಿ ಬರುವ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಬೀದಿ ಬಳಿ ವ್ಯಾಪಾರಿಗಳಿಗೆ ಕಿರು ಬಂಡವಾಳ ನೀಡಿ ವ್ಯಾಪಾರವನ್ನು ಚೇತರಿಸಿಕೊಳ್ಳಲು ಸಹಾಯ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಈ ಮೂಲಕವಾಗಿ ಒಂದು ನಗರ ಪಟ್ಟಣ ಮಟ್ಟದ ವ್ಯಾಪಾರ ಸಮಿತಿನ ರಚನೆ ಮಾಡಿಕೊಂಡು ಕಾಯ್ದೆ ಅನುಸಾರ ಆ ಒಂದು ಕಾರ್ಯಕ್ರಮಗಳನ್ನು ಜಾರಿಗೊಳಿಸ್ತಾ ಇದ್ದೇವೆ. ಅವರ ಒಂದು ಸಾಮಾಜಿಕ ಆರ್ಥಿಕ ಭದ್ರತೆಗೆ ಪೂರಕವಾದಂತಹ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಈ ವರ್ಷ ನಮಗೆ ಒಂದು 200 ಜನಕ್ಕೆ ಸಣ್ಣ ಪ್ರಮಾಣದ ಸಾಲ, ಕಿರು ಸಾಲ ಅಂಥೇಳಿ ಬ್ಯಾಂಕ್ ಮೂಲಕ ಸೌಲಭ್ಯವನ್ನು ಕಲ್ಪಿಸಿದ್ದೇವೆ.